ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಡೈರೆಕ್ಟ್ ಆಗಿ ವಿಷಯಕ್ಕೆ ಬರೋದಾದ್ರೆ, ಬಿಗ್ ಬಾಸ್ ಕಡೆಯಿಂದ ಬೆಳಿಗ್ಗೆ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ತುಂಬಾನೇ ಚಿಂದಿಯಾಗಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಗಿಲ್ಲಿ ಮತ್ತೆ ರಾಶಿಕಾ ಅವ್ರ ನಡುವೆ ಒಂದಷ್ಟು ವಾದ ವಿವಾದಗಳಾಗ್ತಿದೆ ಅಂತಾನೆ ಹೇಳ್ಬೋದು ಗೈಸ್. ಗೈಸ್, ಇಲ್ಲಿ ನೀವು ನಿನ್ನೆ ಎಪಿಸೋಡ್ ಅಲ್ಲಿ ನೋಡಿದಾಗೆ ಈ ಒಂದು ಎಲಿಮಿನೇಷನ್ ಪ್ರಕ್ರಿಯೆ ಅಂತ ಹೇಳ್ಬಿಟ್ಟು ಏನ್ ನಡೀತಾ ಇದೆ ಮನೆಯಲ್ಲಿ, ಇವಾಗ ಆಲ್ರೆಡಿ ಅರವತ್ತು ದಿನ ಮುಗ್ದೋಗಿದೆ ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳ ಆಟ. ಇನ್ನು ಆ, ಏನಿದ್ರು ಇನ್ನು ಒಂದು ತಿಂಗಳು ಆಟ ಆಡ್ಕೊಳ್ಬೋದು ಅಷ್ಟೇನೆ. ಆ ಒಂದು ಒಂದು ತಿಂಗಳಲ್ಲಿ ಇವಾಗ ಎಲ್ಲಿ ಆ, ಎಲ್ಲಿವರೆಗೂ ಒಂದು ತಿಂಗಳವರೆಗೂ ಹೋಗುತ್ತೋ ಅಲ್ಲಿವರೆಗೂ ಕೂಡ ಎಲಿಮಿನೇಷನ್ ಅನ್ನೋದು ಇದ್ದೇ ಇರುತ್ತೆ. ಆ ಒಂದು ಎಲಿಮಿನೇಷನ್ ಪ್ರಕ್ರಿಯೆಯಲ್ಲಿ ಬಿಗ್ ಬಾಸ್ ಮನೆಯಲ್ಲಂತೂ ಜೋರಾಗಿ ಅಂದರೆ ಜೋರಾಗಿ ಬೆಂಕಿ ಹೊತ್ತು ಉರಿತಾ ಇದೆ ಅಂತಾನೆ ಹೇಳ್ಬೋದು. ದಿನೇ ದಿನೇ ಜಗಳಗಳು ಜಾಸ್ತಿ ಜಾಸ್ತಿ ಆಗ್ತಾನೆ ಇರುತ್ತೆ ಅಂತಾನೆ ಹೇಳ್ಬೋದು. ಸೊ ನಿನ್ನೆ ನೋಡಿದ್ರಿ, ನಿನ್ನೆ ಒಂದು ಎಪಿಸೋಡ್ ಅಂತೂ ಚಿಂದಿಯಾಗಿತ್ತು. ಕಾವ್ಯ ಮತ್ತೆ ಈ ಕಡೆ ರಕ್ಷಿತಾ ಅವ್ರ ನಡುವೆ ಜಗಳ ಆಗಿದ್ದು, ಆ ಒಂದು ಜಗಳದ ನಡುವೆ ಎಪಿಸೋಡ್ ಅಂತೂ ಆ- ಆ ಒಂದು ಜಗಳದಿಂದಾನೇ ಮುಕ್ತಾಯ ಆಯಿತು. ನಿಮಗೂ ಕೂಡ ಗೊತ್ತೇ ಇರುತ್ತೆ. ಸೊ ಇಲ್ಲಿ ರಕ್ಷಿತಾ ಅವ್ರ ಬಗ್ಗೆ ಇನ್ಸ್ಟಾಗ್ರಾಮಲ್ಲಿ ಅಂದರೆ ಪ್ರೋಮೋ ಬಿಟ್ಟಿರ್ತಾರಲ್ಲ ಇನ್ಸ್ಟಾಗ್ರಾಮಲ್ಲಿ, ಆ ಒಂದು ಪ್ರೋಮೋಗೆ ಕಮೆಂಟ್ ಕೂಡ ಬರ್ತಾ ಇದೆ. ಸೊ ಓವರ್ ಓವರ್ ಆಯಿತು ಅಂತ ಹೇಳ್ಬಿಟ್ಟು ರಕ್ಷಿತಾ ಅವ್ರದ್ದು. ಸೊ ಓವರ್ ಆಯಿತು ಅನ್ನೋದಕ್ಕಿಂತ ಇನ್ನೊಂದು ಕಡೆ ಏನು ಹೇಳಿದ್ದಾರೆ ಅಂದರೆ, ಕಿಚ್ಚನ ಚಪ್ಪಾಳೆ ಯಾವಾಗ ಸಿಕ್ತು ರಕ್ಷಿತಾಗೆ ಅವತ್ತಿಂದ ಓವರ್ ಆಗಿ ಆಡ್ತಾ ಇದ್ದಾಳೆ. ಮತ್ತೆ ಆ ರಕ್ಷಿತಾ ಮುಂಚೆ ಎಲ್ಲ ಚೆನ್ನಾಗಿದ್ಲು, ಇವಾಗ ಅವಳೇ ಗುಂಡಿಯನ್ನ ತೋಡ್ಕೊಂಡು ಬಿದೋಗ್ತಿದ್ದಾಳೆ, ಒಳಗಡೆ ಗುಂಡಿ ಒಳಗಡೆ ಬಿದೋಗ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ರಕ್ಷಿತಾ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಸೊ ರಕ್ಷಿತಾ ಆ, ನೆನ್ನೆ ಆಡ್ತಿರೋದು ಸುಮ್ಮನೆ ಇರಬೇಕು ಅಂತ ಹೇಳ್ಬಿಟ್ಟು ನನ್ನ ಪ್ರಕಾರ ಅನ್ಸುತ್ತೆ. ರ- ರಕ್ಷಿತಾ ಆಡಿದ್ದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಆ, ಗಿಲ್ಲಿನ ಮಧ್ಯದಲ್ಲಿ ತಂದಿದ್ದು ಅಂದ್ರೆ ರಕ್ಷಿತಾ ಮತ್ತೆ ಕಾವ್ಯ ನಡುವೆ ಒಂದಷ್ಟು ವಾದ ವಿವಾದಗಳು ನಡೀತಾ ಇರುತ್ತೆ. ಆ ಒಂದು ಟಾಸ್ಕ್ ವಿಚಾರದಲ್ಲಿ ಗಿಲ್ಲಿನ ಮೂರನೇ ಮೂರನೇ ವ್ಯಕ್ತಿಯಾಗಿ ಗಿಲ್ಲಿನ ಹೇಳ್ಕೊಂಡಿದ್ದು, ಗಿಲ್ಲಿಯಿಂದಾನೇ ನೀನ್ ಇದೆಯಾ ಅದು ಇದು ಅಂತ ಹೇಳ್ಬಿಟ್ಟು ಹೇಳಿದ್ದು ಅ- ಒಂದಷ್ಟು ಸರಿ ಇಲ್ಲ ಅನ್ಸುತ್ತೆ ನನ್ನ ಪ್ರಕಾರ. ಸೊ ನಿಮ್ಗೇನ್ ಅನ್ಸುತ್ತೆ ರಕ್ಷಿತಾ ಅವ್ರ ಬಗ್ಗೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ಪಕ್ಕ ತಿಳಿಸಿ ಗೈಸ್. ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ, ಇವತ್ತು ಅಂದ್ರೆ ಇವತ್ತು ಬೆಳಿಗ್ಗೆ ಒಂದು ಪ್ರೋಮೋ ಕೂಡ ಬಿಗ್ ಬಾಸ್ ಕಡೆಯಿಂದ ಬಿಟ್ಟಿದ್ದಾರೆ. ಆ ಒಂದು ಪ್ರೋಮೋದಲ್ಲಿ ನೋಡೋದಾದ್ರೆ ನಾವು ಇಲ್ಲಿ ರಕ್ಷಿತಾ ಅವರು ರಕ್ಷಿತಾ ಅವ್ರನ್ನ ಬಿಟ್ಟು ಇಲ್ಲಿ ಎಲ್ಲರೂ ಕೂಡ ಕೂತಿರ್ತಾರೆ. ಅವಾಗ ಗಿಲ್ಲಿನ ಮಧ್ಯಕ್ಕೆ ತರ್ತಾರೆ ಯಾರು, ಈ ಒಂದು ರಾಶಿಕಾ ಅವರು. ರಾಶಿಕಾ ಅವರು ಇವತ್ತು ಆ ಒಂದು ಬ್ಯಾಗನ್ನ ಏನ್ ಧರಿಸ್ಕೊಂಡಿರ್ತಾರೆ, ಆ ಒಂದು ಬ್ಯಾಗ್ಗೆ ಅಂದ್ರೆ ಕಾವ್ಯ ಅವರ ಬ್ಯಾಗ್ಗೆ ಚೂರಿನ ಚುಚ್ಬಿಟ್ಟು ಇಲ್ಲಿ ರಾಶಿಕಾ ಅವರು ವಾದ ವಿವಾದ ಸ್ಟಾರ್ಟ್ ಮಾಡ್ತಾರೆ. ಏನಂತ ಹೇಳ್ಬಿಟ್ಟು ಎಲ್ಲರ ಕಣ್ಣು ಒಟ್ಟಲ್ಲಿ ಆ, ಗಿಲ್ಲಿ ಮತ್ತೆ ಕಾವ್ಯ ಅವರ ಫ್ರೆಂಡ್ಶಿಪ್ ಮೇಲೆ ಬೀಳ್ತಾ ಇದೆ ಅಂತಾನೆ ಹೇಳ್ಬೋದು. ಫ್ರೆಂಡ್ಶಿಪ್ಗೆ ದೃಷ್ಟಿ ಹಾಕ್ತಿದೆಯೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಜೆನ್ಯೂನ್ ಆಗಿದೆ ಅಂತಾನೆ ಹೇಳ್ಬೋದು. ಜೆನ್ಯೂನ್ ಫ್ರೆಂಡ್ಶಿಪ್ ಮೇಲೆ ಇವರ ಕಣ್ಣು ಅಂದ್ರೆ ರಾಶಿಕಾ ಮತ್ತೆ ರಕ್ಷಿತಾ ಅವರು ಕೂಡ ನಿನ್ನೆ ಏನೇನೋ ಹೇಳಿದ್ರು. ಸೊ ಅದು ಕೂಡ ಒಂದ್ ಕಡೆ ಆದ್ರೆ, ಈ ಕಡೆ ರಾಶಿಕಾ ಅವರು ಕೂಡ ಇವಾಗ ಅದೇ ಮಾತನ್ನ ಹೇಳ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಕಾವ್ಯಗೆ ಏನ್ ಏನ್ ಹೇಳ್ತಾ ಇದ್ದಾಳೆ ಅಂದ್ರೆ, ಇವಾಗ ಈ ಕಡೆ ರಾಶಿಕಾ, ನೀನ್ ಇರೋದೇ ಗಿಲ್ಲಿಯಿಂದ, ಮತ್ತೆ ಸ್ಟ್ರಾಟಜಿ ಯೂಸ್ ಮಾಡ್ತಾ ಇದೀಯಾ, ಗಿಲ್ಲಿ ಜೊತೆ ಆಡ್ಕೊಂಡು ಇಲ್ಲಿವರೆಗೂ ಇದೆಯಾ, ಇಲ್ಲಾಂದರೆ ನೀನು ಯಾವತ್ತೂ ಹೊರಗಡೆ ಹೋಗ್ತಿದ್ದೆ ಕಾವ್ಯ ಅಂತ ಹೇಳ್ಬಿಟ್ಟು ಹೇಳ್ತಾ ಹೇಳ್ತಾ ಇದ್ರು. ಸೊ ಬೇರೆ ವಿಷಯದಲ್ಲಿ ಏನಾದರೂ ತಗೊಂಡು ರೀಸನ್ನಿಂದ ಚಾಕುನ ಚುಚ್ಬೋದಿತ್ತು, ಇಲ್ಲ ಬೇರೆ ಟಾಸ್ಕ್ ವಿಚಾರದಲ್ಲಿಯೋ ಇಲ್ಲ ಮನೇಲಿ ಯಾವ ಥರ ಇರ್ತಾರೆ ಆ ಥರ ಒಂದು ವಿಷಯನ ತಗೊಂಡು ಕಾವ್ಯ ಅವ್ರಿಗೆ ಚಾಕುನ ಚುಚ್ಬೋದಿತ್ತು. ಮತ್ತೆ ಇಲ್ಲಿ ಚಾಕು ಸರಿ ಆಯಿತು, ಫ್ರೆಂಡ್ಶಿಪ್ ಅನ್ನೋ ವಿಷಯದಲ್ಲೇ ಕೂಡ ಇವಾಗ ಚಾಕುನ ಚುಚ್ಚಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ ಇಲ್ಲಿ ಮತ್ತೊಂದು ಕಡೆ ನೋಡೋದಾದ್ರೆ ಇಲ್ಲಿ ಗಿಲ್ಲಿನ ಮಧ್ಯದಲ್ಲಿ ತಂದಿದ್ದು ರಾಶಿಕಾ. ಇಲ್ಲಿ ಗಿಲ್ಲಿ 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 ಅನ್ಕೊಂಡು ಗಿಲ್ಲಿನ ಮಧ್ಯದಲ್ಲಿ ತಗೊಂಡು ಬಂದಿದ್ದು ಸರಿ ಇಲ್ಲ ಅಂತಾನೆ ಹೇಳ್ಬೋದು. ಸೊ ನಿಮ್ಗೇನ್ ಅನ್ಸುತ್ತೆ ಗೈಸ್ ಇದ್ರ ಬಗ್ಗೆ? ರಾಶಿಕಾನು ಕೂಡ ಇವಾಗ ಮೂರನೇ ವ್ಯಕ್ತಿಯಾಗಿ ಗಿಲ್ಲಿನ ತಗೊಂಡ್ರು. ಸೊ ಗಿಲ್ಲಿ ಜೊತೆ ಇದ್ಕೊಂಡು ಗಿಲ್ಲಿ ಕಾಮಿಡಿ ಮಾಡ್ತಾನೆ ಅದು ಇದು ಅನ್ಕೊಂಡು ಗಿಲ್ಲಿ ಜೊತೆ ಆಡ್ಕೊಂಡು ನೀನು ಇಲ್ಲಿದೀಯಾ ಅಂತ ಹೇಳಿದ್ರೆ ಸೊ ಅದು ತಪ್ಪಾಗುತ್ತೆ. ಸೊ ನಿಮ್ಗೇನ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಗೈಸ್. ಇಲ್ಲಿ ಏನಾಗುತ್ತೆ ಅಂದ್ರೆ ಕಾವ್ಯ ಇಲ್ಲಿ ಹೇಳ್ತಾಳೆ ಫ್ರೆಂಡ್ಶಿಪ್ ಬಗ್ಗೆ ಮಾತಾಡೋದಕ್ಕೆ ರಾಶಿಕಾ ಅವ್ರು ಬಂದಾಗ ಇಲ್ಲಿ ಕಾವ್ಯ ಅವ್ರು ಹೇಳ್ತಾರೆ, ಈ ತರ ಒಂದು ಜೆನ್ಯೂನ್ ಫ್ರೆಂಡ್ಶಿಪ್ನ ನೀನ್ ಬೆಳೆಸಿ ತೋರಿಸು, ನಾನು ಅವಾಗ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದು ಒಂದ್ ಕಡೆ ಸರಿ ಅನ್ಸುತ್ತೆ. ಯಾಕಂದ್ರೆ ಫ್ರೆಂಡ್ಶಿಪ್ಪಲ್ಲಿ ಫ್ರೆಂಡ್ಶಿಪ್ ಅಂದರೆ ಬಿಗ್ ಬಾಸ್ ಎಪಿಸೋಡ್ ಎಪಿಸೋಡ್ಗಳಲ್ಲಿ ನೋಡ್ಬೋದು ಫ್ರೆಂಡ್ಶಿಪ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಅಂದರೆ ರಕ್ಷಿತಾ ಅವರು ಕೂಡ ಎಲ್ಲರ ಜೊತೆನೂ ಚೆನ್ನಾಗಿರ್ತಾರೆ. ಈ ಕಡೆ ಅಶ್ವಿನಿ ಅವರಾಗಿರ್ಬೋದು, ಈ ಕಡೆ ರಾಶಿಕಾ ಅವರಾಗಿರ್ಬೋದು, ಸ್ಪಂದನಾ ಅವರಾಗಿರ್ಬೋದು, ಈ ಕಡೆ ಮಾಳು ಅವರಾಗಿರ್ಬೋದು, ಈ ಕಡೆ ಧ್ರುವಂತ್ ಆಗಿರ್ಬೋದು, ಎಲ್ಲರ ಜೊತೆನೂ ಕೂಡ ಮಲ್ಲಮ್ಮ ಅವರು ಇದ್ರು. ಮಲ್ಲಮ್ಮ ಅವರು ಇರುವಾಗ ಕೂಡ ಧ್ರುವಂತ್ ಅವರು ಮಲ್ಲಮ್ಮ ಜೊತೆ ಚೆನ್ನಾಗಿದ್ರು, ರಕ್ಷಿತಾ ಅವರು ಕೂಡ ಮಲ್ಲಮ್ಮ ಅವ್ರ ಜೊತೆ ಚೆನ್ನಾಗಿದ್ರು. ಸೊ ಆ ಥರ ಇರುವಾಗ ಫ್ರೆಂಡ್ಶಿಪ್ ಬಗ್ಗೆ ಮಾತಾಡಬಾರ್ದಿತ್ತು ಅಂತ ಹೇಳ್ಬಿಟ್ಟು ನನ್ನ ಪ್ರಕಾರ ಅನಿಸುತ್ತೆ. ಸೊ ಇಲ್ಲಿ ಗಿಲ್ಲಿ ಕೂಡ ವಾದ ವಿವಾದ ಮಾಡೋದಕ್ಕೆ ಜಾಯಿನ್ ಆಗ್ತಾರೆ ರಾಶಿಕಾ ಜೊತೆಗೆ. ರಾಶಿಕಾ ಹೇಳ್ತಾಳೆ ಗಿಲ್ಲಿಗೆ, ನೀನು ಕಾಮಿಡಿ ಮಾಡಿಕೊಂಡೆ ಇಲ್ಲಿವರೆಗೂ ಬಿಗ್ ಬಾಸ್ ಮನೆಯಲ್ಲಿ ಇದೆಯಾ ಅಂತ ಹೇಳ್ಬಿಟ್ಟು ಒಂದು ಮಾತನ್ನ ಹೇಳ್ತಾರೆ. ಮತ್ತೆ ಇಲ್ಲಿ ಅದಕ್ಕೆ ಕಾಮಿಡಿನ ನಾನು ಕಾಮಿಡಿ ಮಾಡಿಕೊಂಡೇ ಇರೋದು, ಕಾಮಿಡಿ ಕ್ಯಾರೆಕ್ಟ್ರೇ ನನ್ನ ಮೈಂಡಲ್ಲಿ ಇರೋದು, ಕಾಮಿಡಿ ಮಾಡೋದೇ ನಂದು, ಹಾಗೆ ಜನಗಳಿಗೆ ಎಂಟರ್ಟೈನ್ ಮಾಡೋದು ಕೂಡ ನನ್ನ ಕರ್ತವ್ಯ ಅಂತ ಹೇಳ್ಬಿಟ್ಟು ಇಲ್ಲಿ ಗಿಲ್ಲಿ ಅವ್ರು ಹೇಳ್ತಾರೆ. ಮತ್ತೆ ಇನ್ನೊಂದು ಕಡೆ ಏನು ಕಾಮಿಡಿ ಮಾಡ್ತೀಯೋ ಏನೋ, ಏನು ಟಾಸ್ಕಲ್ಲಿಲ್ಲ ಅದು ಇದು ಅಂತ ಹೇಳ್ಬಿಟ್ಟು ವಾದ ವಿವಾದಗಳು ಆಗ್ತಾ ಇರುತ್ತೆ. ಈ ಕಡೆ ಕಾವ್ಯನೂ ಮಾತಾಡ್ತಾ ಇರ್ತಾಳೆ. ಈ ಕಡೆ ಗಿಲ್ಲಿ ಒಂದು ಮಾತಾ ನೀನು ಕ್ಯೂಟ್ ಆಗಿದೆಯಾ ಅಂತ ಹೇಳ್ಬಿಟ್ಟು ರಾಶಿಕಾಗೆ ಹೇಳ್ತಾರೆ. ಅಂದರೆ ಕಾಮಿಡಿಯಲ್ಲೇ ಮಾತಾಡಿಕೊಂಡು ಇಲ್ಲಿ ಗಿಲ್ಲಿ ಒಂದಷ್ಟು ಮಾತನ್ನ ತಟ್ಟೋ ಹಾಗೆ ತಟ್ಟೋ ಹಾಗೆ ಇಲ್ಲಿ ರಾಶಿಗಾಗೆ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಹಾಗೆ ನೀನು ಈ ವೀಕ್ ಎಲಿಮಿನೇಷನ್ ಎಲಿಮಿನೇಷನ್ ಅಂದರೆ ಮನೆಯಿಂದ ಹೊರಗಡೆ ಪಕ್ಕ ಹೋಗ್ತೀಯ ರಾಶಿಕಾ ಅಂತ ಹೇಳ್ಬಿಟ್ಟು ಇಲ್ಲಿ ಗಿಲ್ಲಿ ಕೂಡ ರಾಶಿಕಾಗೆ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ರಕ್ಷಿತಾ ಫೇಕ್ ಅಂತ ಹೇಳ್ಬಿಟ್ಟು ಕೂಡ ಕೆಲವೊಬ್ರು ಕಮೆಂಟ್ಸನ್ನು ಹಾಕ್ತಾ ಇದ್ದಾರೆ. ರಕ್ಷಿತಾ ಇವಾಗ ಇವಾಗ ಫೇಕ್ ಆಗ್ತಾ ಇದ್ದಾಳೆ, ರಕ್ಷಿತಾ ಚೆನ್ನಾಗಿ ಆಡ್ತಾ ಇಲ್ಲ, ಮಾತು ಜಾಸ್ತಿ ಆಗ್ತಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಸೊ ರಕ್ಷಿತಾ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ. ನನ್ಗೇನು ಅನ್ಸುತ್ತೆ ಅಂದರೆ ರಕ್ಷಿತಾ ಅವರು ಇಷ್ಟು ದಿನ ಚೆನ್ನಾಗಿ ಆಡ್ಕೊಂಡು ಬರ್ತಾ ಇದ್ರು, ಆದರೆ ಇವಾಗ ಬೇಡದೇ ಇರೋ ವಿಷಯನೆಲ್ಲ ಆಡ್ಕೊಂಡು ಅವರಾಗೆ ಅವರು ಗುಂಡಿ ತೋಡ್ಕೊಂಡು ಬಿಡ್ತಾ ಇದ್ದಾರೆ, ಕಾಲಿಗೆ ಮುಳ್ಳನ್ನ ಅವರಾಗೆ ಅವರು ಚುಚ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಸೊ ನಿಮ್ಗೇನು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಅದು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಗಿಲ್ಲಿ ಮತ್ತು ಕಾವ್ಯದ ಜೆನ್ಯೂನ್ ಫ್ರೆಂಡ್ಶಿಪ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಅನಿಸುತ್ತೆ. ಅಂದರೆ.
ಅಂದರೆ ಕಾವ್ಯ ಗಿಲ್ಲಿನ ಆ, ಬಿಡ್ತಾ ಇಲ್ಲ ಯಾಕೆ? ಬಿಗ್ ಬಾಸ್ ಮನೆಯಲ್ಲಿ ಆ, ಗಿಲ್ಲಿನ ಗಿಲ್ಲಿ ಜೊತೆ ಫ್ರೆಂಡ್ಶಿಪ್ ಬೆಳೆಸ್ಕೊಂಡ್ರೆ ನಾನು ಕೂಡ ಬಿಗ್ ಬಾಸಲ್ಲಿ ಇರ್ಬೋದು ಅಂತ ಹೇಳ್ಬಿಟ್ಟು ಇಲ್ಲಿ ಕಾವ್ಯ ಅವ್ರು ಇದ್ದಾರಾ ಏನು ಅಂತ ಹೇಳ್ಬಿಟ್ಟು ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಬೆಳಿಗ್ಗೆ ಪ್ರೋಮೋದಲ್ಲಿ ಅಂತೂ ರಾಶಿಕಾ ಮತ್ತು ಈ ಕಡೆ ಗಿಲ್ಲಿ ಅವ್ರ ನಡು- ನಡುವೆ ಮತ್ತು ಕಾವ್ಯ ನಡುವೆ ವಾದ ವಿವಾದಗಳು ನಡೀತಾ ಇರುತ್ತೆ. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಗೈಸ್, ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.